ಇಂಜೆಕ್ಷನ್ ಕೊಟ್ಟ ನಂತರ ಈಗಿನವರೆಗೂ ಕೂಡ ಅವರು ಕೋಮಾದಲ್ಲಿದ್ದಾರೆ. ಕೋಮಾದಿಂದ ಅವರು ಹೊರಗೆ ಬರಲಿಲ್ಲ.
ರಾತ್ರಿ ಪೇಯ್ನಿಗೆ ಒಂದು ಇಂಜೆಕ್ಷನ್ ಕೊಟ್ಟರು. ಕೊಟ್ಟ 5 ನಿಮಿಷದಲ್ಲಿ CT ಸ್ಕ್ಯಾನಿಗೆ ಅಂತ ಕರ್ಕೊಂಡು ಹೋದರು. ಅಲ್ಲಿ ಇಮಿಡಿಯೇಟ್ಲಿ ಆಗಿ ಎರಡೆರಡು ಇಂಜೆಕ್ಷನ್ ಕೊಟ್ರಂತೆ. ಆಮೇಲೆ ಆಕೆ ಈಗ ಕೋಮಾ ಸ್ಥಿತಿಯಲ್ಲಿದ್ದಾರೆ. ನಿನ್ನೆ ರಾತ್ರಿ 85 ವರ್ಷಕ್ಕಿಂತ ಜಾಸ್ತಿ ಏಜ್ ಆದವರು ಸಾಯಂಕಾಲ ಒಂದು 6, 6:30ಗೆ ಇಲ್ಲಿ ಅಡ್ಮಿಷನ್ಗೆ ಆಗಿ ಬಂದಿದ್ದರು. ಇಲ್ಲಿ ಕೇಳುವಾಗ ಅಡ್ಮಿಷನ್ ಮಾಡಿದರು. ಎಲ್ಲ ಟ್ರೀಟ್ಮೆಂಟ್ ನೋಡಿ ಹೇಳಿದರು, ಇಲ್ಲಿ ನಿಮಗೆ ಆಗಲಿಕ್ಕಿಲ್ಲ, ನೀವು ಬೇರೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿ ಅಂತ. ಆವಾಗ ನಾವು ಹೇಳಿದ್ದೇವೆ, ನಾವು ಫೈನಾನ್ಷಿಯಲಿ ಆಗಿ ತುಂಬ ವೀಕ್ ಇದ್ದ ಕಾರಣ ನಮಗೆ ಹೊರಗಡೆ ಹೋಗಲಿಕ್ಕೆ ಆಗೋದಿಲ್ಲ, ನೀವು ಅಪರೆನ್ಸೆಂಟ್ ಲೆಟ್ರ್ ಏನು ಬೇರೆ ಹಾಸ್ಪಿಟಲ್ಗೆ ಹೋಗುವಂಥ ಲೆಟ್ರ್ ಏನಿದೆ ಅದು ಬರೆದು ಕೊಡಿ ಅಂತ. ಅವ್ರು ಹೇಳಿದರು, ನೋಡುವ ಬರೆದು ಕೊಡುವ ಅಂತ ಹೇಳಿ ಅದೇ 5 ನಿಮಿಷದಲ್ಲಿ ಹೇಳಿದರು, ಆಯಿತು ನಾವು ಇಲ್ಲಿಯೇ ಮಾಡ್ತೇವೆ ಅಂತ. ಇಲ್ಲಿಯೇ ಮಾಡ್ತೇವೆ ಅಂತ ಹೇಳಿ ಅಡ್ಮಿಷನ್ ಮಾಡಿ ಒಂದು ವಾರದ ನಂತರ ಅದು ಏನು ಸರ್ಜರಿ ಇತ್ತು, ಕಾಲು ಇಲ್ಲಿ ಬಲಭಾಗದಲ್ಲಿ ಕಟ್ಟಾಗಿತ್ತು, ಅದು ಸರ್ಜರಿ ಮಾಡಬೇಕಂತ ಹೇಳಿದರು. ಅದು ಒಂದು ವಾರದ ಆ ಗ್ಯಾಪ್ನಲ್ಲಿ ನಾವು ಮಾಡ್ತೇವೆ ಅಂತ. ಅದಕ್ಕೆ ಹೇಳಿದ್ದೇವೆ, ಅಷ್ಟೊಂದು ಪೇಯ್ನ್ ಇರುವಂತಹ ಒಂದು ವೃದ್ಧೆ ಆದಂಥ ಮಹಿಳೆಗೆ ನೀವು ಇಷ್ಟು ಲೇಟ್ ಮಾಡೋದು ಯಾವ ನ್ಯಾಯ? ಅದು ಇಮಿಡಿಯೇಟ್ಲಿ ಮಾಡೋದಾದರೆ ಮಾಡಿ, ಇಲ್ಲಾಂದರೆ ನಮಗೆ ಬೇರೆ ಹಾಸ್ಪಿಟಲ್ಗೆ ಬರೆದು ಕೊಡಿ ಅಂತ. ಅದಕ್ಕೆ ಹೇಳಿದರು, ಇಲ್ಲ ಹಾಗೆಲ್ಲ ಕೊಡಲಿಕ್ಕೆ ಆಗೋದಿಲ್ಲ, ಇಲ್ಲೇ ಮಾಡಬೇಕು, ಶುಕ್ರವಾರ ದಿವಸ ಮಾಡ್ತೇವೆ, ಇವತ್ತು ಗುರುವಾರ ಅಲ್ಲ, ಶುಕ್ರವಾರ ದಿವಸ ಮಾಡ್ತೇವೆ ಅಂತ ಹೇಳಿದರು. ನಿನ್ನೆ ದಿವಸ ರಾತ್ರಿ ಅದು ಏನೋ ಅವರ ಪ್ರೊಸೀಜರಲ್ಲಿ ಪೇಯ್ನಿಗೆ ಒಂದು ಇಂಜೆಕ್ಷನ್ ಕೊಟ್ಟರು. ಕೊಟ್ಟ 5 ನಿಮಿಷದಲ್ಲಿ CT ಸ್ಕ್ಯಾನಿಗೆ ಅಂತ ಕರ್ಕೊಂಡು ಹೋದರು. ಅಲ್ಲಿ ಇಮಿಡಿಯೇಟ್ಲಿ ಆಗಿ ಎರಡೆರಡು ಇಂಜೆಕ್ಷನ್ ಕೊಟ್ರಂತೆ. ಆಮೇಲೆ ಆಕೆ ಈಗ ಕೋಮಾ ಸ್ಥಿತಿಯಲ್ಲಿದ್ದಾರೆ. ಇದಕ್ಕೆ ಆನ್ಸರ್ ಕೊಡಲಿಕ್ಕೆ ಡಾಕ್ಟ್ನವರು ಹೇಳ್ತಾರೆ ಅದು ಪ್ರಾಬ್ಲಮ್ ಇದು ಪ್ರಾಬ್ಲಮ್ ಅಂತ. ಇಂಥ ಪ್ರಾಬ್ಲಮ್ ಒಂದು ಬಡವರಿಗೆ ಈ ರೀತಿ ಮಾಡಿದಾದರೆ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಜಿಲ್ಲಾ ಆಸ್ಪತ್ರೆ, ಈ ಜಿಲ್ಲಾ ಆಸ್ಪತ್ರೆಗೆ ಬಡವರು ಬರದೆ ಬೇರೆ ಯಾರು ಬರಲಿಕ್ಕೆ ಆಗ್ತದೆ? ಇದನ್ನು ಸರಿಪಡಿಸಬೇಕಾಗ್ತದೆ. ಇದಕ್ಕೆ ಸೂಕ್ತವಾದ ಕ್ರಮ ನಮ್ಮ ಕರ್ನಾಟಕ ಸರ್ಕಾರ ಮಾಡಬೇಕು. ಅದೇ ರೀತಿ ಏನು ಇಲ್ಲಿ ಅವರ ವೈಫಲ್ಯವನ್ನು ಮೇಲಧಿಕಾರಿಗಳು ಸೂಕ್ತವಾದ ನಮಗೆ ನ್ಯಾಯ ಕೊಡಿಸಬೇಕು ಎನ್ನುವಂಥ.
ಒಂದು ವೃದ್ಧ ಮಹಿಳೆ, ಸುಮಾರು 80-85 ವರ್ಷದ ಒಬ್ಬರು ಮಹಿಳೆ, ಅವರು ಈಗಾಗಲೇ ಹೃದಯ ಸಂಬಂಧಿ ರೋಗದಿಂದ ಇದ್ದಾರೆ. ಅವರು ಬಿದ್ದು ಕಾಲಿಗೆ ಒಂದು ಫ್ರ್ಯಾಕ್ಚರ್ ಆಗಿ ಇಲ್ಲಿಗೆ ಬಂದಿದ್ದಾರೆ. ಆದರೆ ಇಲ್ಲಿ ಬರುವಾಗ ಇಲ್ಲಿನ ಸಿಬ್ಬಂದಿಗಳು, ಇಲ್ಲಿನ ಹಾಸ್ಪಿಟಲ್ನ ಸಿಬ್ಬಂದಿಗಳು ಅವರನ್ನು ಅಡ್ಮಿಷನ್ ಮಾಡಲಿಕ್ಕೆ ತುಂಬ ತಡ ಮಾಡಿದ್ದಾರೆ. ತಡ ಮಾಡಿದ್ದಲ್ಲದೆ ನೀವು ಖಾಸಗಿಯಲ್ಲಿಗೆ ಕರ್ಕೊಂಡು ಹೋಗಿ ಅಂತ ಹೇಳಿ ಅವರಿಗೆ ಒತ್ತಡ ಹೇರಿದ್ದಾರೆ. ಅವರೊಂದಿಗೆ ಕೆಲವು ಸಾಮಾಜಿಕ ಮುಂದಾಳುಗಳು ಮಂಗಳೂರಿನ ಅವರು ಕಾಲ್ ಮಾಡಿ ಕರೆದಿದ್ದಾರೆ. ಅವರು ಬಂದು ಇವರಲ್ಲಿ ಹೇಳಿದ್ದಾರೆ, ಯಾಕೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕು, ನೀವು ರೆಫರೆನ್ಸ್ ಲೆಟರ್ ಕೊಡಿ ಅಂತ. ಆ ರೆಫರೆನ್ಸ್ ಲೆಟರ್ ಕೊಡಿ ಅಂತ ಕೇಳುವಾಗ ಇವರು ಇಲ್ಲ, ನಾವಿಲ್ಲಿ ಅಡ್ಮಿಷನ್ ಮಾಡ್ತೇವೆ ಅಂತ ಹೇಳಿ ಇಲ್ಲಿ ಅಡ್ಮಿಷನ್ ಮಾಡಿದ್ದಾರೆ. ಆದರೆ ಅಡ್ಮಿಷನ್ ಮಾಡಿ ಇವರು ಆ ಮಹಿಳೆ ಆರೋಗ್ಯವಾಗಿ ಇದ್ದರು, ಕಾಲಿಗೆ ಮಾತ್ರ ಸ್ವಲ್ಪ ಗಾಯವಾಗಿ ಮೂಳೆ ಮುರಿತಕ್ಕೊಳಗಾಗಿ ನಡೀಲಿಕ್ಕೆ ಆಗ್ತಾ ಇರಲಿಲ್ಲ, ಬೇರೆ ಸಮಸ್ಯೆಗಳೇನು ಇರಲಿಲ್ಲ. ಇವರನ್ನು ಸಿಟಿ ಸ್ಕ್ಯಾನ್ ಮಾಡಲಿಕ್ಕೆ ಲ್ಯಾಬಿಗೆ ಕೊಂಡೋದ್ರು. ಸಿಟಿ ಸ್ಕ್ಯಾನ್ ಮಾಡಲಿಕ್ಕೆ ಕೊಂಡೋಗುವಾಗ ಒಂದು 2 ಇಂಜೆಕ್ಷನ್ ತೆಗೆದ್ರು. ಆ ಇಂಜೆಕ್ಷನ್ ಕೊಟ್ಟ ನಂತರ ಈಗಿನವರೆಗೂ ಕೂಡ ಅವರು ಕೋಮಾದಲ್ಲಿದ್ದಾರೆ. ಕೋಮಾದಿಂದ ಅವರು ಹೊರಗೆ ಬರಲಿಲ್ಲ. ಇಲ್ಲಿ ಇದರ ಬಗ್ಗೆ ಯಾರಲ್ಲಿ ಕೇಳುವಾಗ, ಯಾವ ಡಾಕ್ಟರ್ಗಳ ಹತ್ರ ಕೇಳುವಾಗ ಕೂಡ ಅವರು ಸಮರ್ಪಕವಾಗಿ ಒಂದು ಆನ್ಸರ್ ಮಾಡ್ತಾ ಇಲ್ಲ.